ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಮೊನ್ನೆಯಷ್ಟೇ ಬೆಳಗಾವಿಯಲ್ಲಿ ನಡೆದಂತಹ CWC ಮೀಟಿಂಗ್ನಲ್ಲಿ Rahul Gandhi ಮತ್ತು Dk Shivakumar ನಡುವೆ ತೀವ್ರವಾದಂತಹ ಜಟಾಪಟಿಯ ಬೆನ್ನಲ್ಲೇ KC Venugopal ಅವರು ಆ ಸಭೆಯ ನಂತರ ಮಾಧ್ಯಮಗಳ ಜೊತೆ ಮಾತನಾಡ್ತಾ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಮತ್ತು ಕರ್ನಾಟಕ ಸರ್ಕಾರದಲ್ಲಿ ಬಹಳ ದೊಡ್ಡ ಬೆಳವಣಿಗೆ ಫಿಕ್ಸ್ ಅನ್ನುವಂತಹ ಸುಳಿವನ್ನು ಕೊಟ್ಟಿದ್ದರು. ಈಗ ಅದರ ಬೆನ್ನಲ್ಲೇ ಜನವರಿ 2ನೇ ತಾರೀಕು CM Siddaramaih ಅವರ ನೇತೃತ್ವದಲ್ಲಿ ಸಂಪುಟ ಸಭೆ ಇದೆ. ಆ ಒಂದು ಸಂಪುಟ ಸಭೆಯಲ್ಲಿ 6 ಜನ ಸಚಿವರನ್ನ ಕೈ ಬಿಡೋದಕ್ಕೆ ಈಗಾಗಲೇ ನಿರ್ಣಯ ಮಾಡಲಾಗಿದೆ. ಆ ಮೂಲಕ ಕರ್ನಾಟಕ ಕಾಂಗ್ರೆಸ್ಗೆ ಬಹಳ ದೊಡ್ಡ ಸರ್ಜರಿ ಮಾಡೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಫಿಕ್ಸ್ ಆಗಿದೆ. ಅದರ ಜೊತೆಗೆ ಕರ್ನಾಟಕದ 6 ಜನ ಸಚಿವರ ತಲೆದಂಡ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಹಾಗಾದರೆ ಗೆಳೆಯರೆ, ಕಾಂಗ್ರೆಸ್ನಲ್ಲಿ ನಡೀತಾ ಇರುವಂತಹ ಬಹುದೊಡ್ಡ ಬೆಳವಣಿಗೆಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗೆಳೆಯರೆ, ಈ ರಾಷ್ಟ್ರವ್ಯಾಪಿ, ಕೇವಲ ಕರ್ನಾಟಕ ಮಾತ್ರ ಅಲ್ಲ, ರಾಷ್ಟ್ರವ್ಯಾಪಿ ಕಾಂಗ್ರೆಸ್ನಲ್ಲಿ ಬಹಳ ದೊಡ್ಡ ಬದಲಾವಣೆ ಮಾಡಬೇಕು ಅನ್ನೋದು ಬೆಳಗಾವಿಯಲ್ಲಿ ನಡೆದಂತಹ CWC ಮೀಟಿಂಗ್ನಲ್ಲಿ ಅದು ಚರ್ಚೆಯಾಗಿದೆ. ಒಂದು ನಿರ್ಣಯಕ್ಕೂ ಕೂಡ ಬಂದಿದ್ದಾರೆ. ಯಾಕೆಂದರೆ ಮಹಾರಾಷ್ಟ್ರ ಎಲೆಕ್ಷನ್ನಲ್ಲಿ ಸೋಲು, ಹರಿಯಾಣ ಎಲೆಕ್ಷನ್ನಲ್ಲಿ ಸೋಲು, ಹೀಗೆ ಬ್ಯಾಕ್ ಟು ಬ್ಯಾಕ್ ರಾಷ್ಟ್ರದಲ್ಲಿ ಸೋಲನ್ನು ಕಾಣ್ತಾ ಇರುವಂತಹ ಕಾಂಗ್ರೆಸ್ ಮುಂದೆ ಹೇಗಾದರೂ ಮಾಡಿ 2029ರ ಚುನಾವಣೆಗೋಸ್ಕರ ಎದ್ದು ನಿಲ್ಲುವಂತಹ ಒಂದಷ್ಟು ಕೆಲಸಗಳಿಗೆ ಮುಂದಾಗ್ತಾ ಇದೆ. ಈ ವರ್ಷವೇ ಅಂದರೆ 2025ರಲ್ಲಿ ಎಂಟೈರ್ ದೇಶದೆಲ್ಲೆಡೆ ಕೂಡ ಕಾಂಗ್ರೆಸ್ಗೆ ಬಹಳ ದೊಡ್ಡ ಸರ್ಜರಿಯ ಅಗತ್ಯ ಇದೆ ಅನ್ನೋದು ಆ ಒಂದು ಸಭೆಯಲ್ಲಿ ನಿರ್ಣಯ ಮಾಡಲಾಗಿದೆ. ಆ ಮೂಲಕ ಒಂದಷ್ಟು ಮೇಜರ್ ಡಿಸಿಷನ್ಗಳನ್ನು ತೆಗೆದುಕೊಳ್ಳಲಾಗಿದೆ. ಅದರ ಜೊತೆಗೆ ಎಲ್ಲೆಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದೆಯಲ್ಲ ಅಲ್ಲಿ ಸರ್ಕಾರದ ಇಮೇಜನ್ನು ಉಳಿಸಿಕೊಳ್ಬೇಕು. ಸರ್ಕಾರದ ಇಮೇಜನ್ನು ಹಾಳಾಗಿರುವಂತಹ ಸಚಿವರು ಅಥವಾ ಶಾಸಕರು ಯಾರಾದರೂ ಇದ್ದರೆ ಕೂಡಲೇ ಅವರನ್ನು ಸಂಪುಟದಿಂದ ಕೈ ಬಿಡುವಂತಹ ಮಹತ್ವದ ನಿರ್ಧಾರವೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ತೆಗೆದುಕೊಂಡಿದೆ. ಯಾಕೆಂದರೆ ಈಗ ಕಾಂಗ್ರೆಸ್ ಅಧಿಕಾರದಲ್ಲಿರೋದು ತೆಲಂಗಾಣ ಮತ್ತು ಕರ್ನಾಟಕದಲ್ಲಿ, ಅದನ್ನು ಬಿಟ್ಟರೆ ಬೇರೆ ಕಡೆ ಒಂದಷ್ಟು ಅಲಯನ್ಸ್ಗಳ ಜೊತೆಗೆ ಅಧಿಕಾರದಲ್ಲಿದೆ. ಆ ಮೂಲಕ ಎಲ್ಲ ರಾಜ್ಯದಲ್ಲಿಯೂ ಕೂಡ ಕಾಂಗ್ರೆಸ್ ತನ್ನ ಇಮೇಜನ್ನು ಉಳಿಸಿಕೊಳ್ಳೋಕೆ ಬಹಳ ದೊಡ್ಡ ಪ್ರಯತ್ನವನ್ನು ಮಾಡ್ತಾ ಇದೆ. ಅದರ ಭಾಗವಾಗಿಯೇ ಕರ್ನಾಟಕ ಕಾಂಗ್ರೆಸ್ಗೆ ಬಹಳ ದೊಡ್ಡ ಸರ್ಜರಿ ಆಗ್ತಾ ಇದೆ. ಕರ್ನಾಟಕ ಕಾಂಗ್ರೆಸ್ನಲ್ಲಿ ಯಾವ ರೀತಿಯಾಗಿ ಸರ್ಜರಿ ಆಗ್ತಾ ಇದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಕರ್ನಾಟಕ ಸರ್ಕಾರದಲ್ಲಿ ಸಂಪುಟ ಸರ್ಜರಿ ಫಿಕ್ಸ್ ಅಂತ ಬಹಳ ಹಿಂದೆಯಿಂದಲೂ ಕೂಡ ಅದು ಮಾತಿತ್ತು. ಲೋಕಸಭಾ ಚುನಾವಣೆಗೂ ಮೊದಲೇ ಸಂಪುಟಕ್ಕೆ ಸರ್ಜರಿ ಆಗುತ್ತೆ, ಸಂಪುಟ ವಿಸ್ತರಣೆ ಆಗುತ್ತೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದ್ವು. ಅದು ಆಗಾಗ ಕೆಲವು ಒಂದಷ್ಟು ತಿರುವುಗಳನ್ನು ಪಡೆದುಕೊಳ್ತು. ಆನಂತರ ಲೋಕಸಭಾ ಚುನಾವಣೆ ಹತ್ತಿರ ಬಂತು. ಲೋಕಸಭಾ ಚುನಾವಣೆಯ ನಂತರ ಸಂಪುಟವನ್ನು ವಿಸ್ತರಣೆ ಮಾಡ್ತೀವಿ ಅಂದರು. ಅದಾದ ಮೇಲೆ ಉಪಚುನಾವಣೆಗಳು ಕೂಡ ಬಂದವು. ಈಗ ಎಲ್ಲ ಚುನಾವಣೆಗಳು ಮುಗಿದಿದ್ದು, ಈಗೇನಿದ್ರು ಕಾಂಗ್ರೆಸ್ ಮುಂದೆ ಯಾವ ರೀತಿಯಾಗಿ ಪಕ್ಷವನ್ನು ಸಂಘಟಿತವಾಗಿ ತೆಗೆದುಕೊಂಡು ಹೋಗಬೇಕು ಅನ್ನೋದರ ಕಡೆ ಗಮನವನ್ನು ಹರಿಸಿದೆ. ಯಾಕೆ ಅಂದರೆ ಈಗ ಯಾವುದೇ ಚುನಾವಣೆಗಳು ಕರ್ನಾಟಕದಲ್ಲಿಲ್ಲ. ಆ ಒಂದು ಕಾರಣಕ್ಕಾಗಿ ಸಂಪುಟಕ್ಕೆ ಸರ್ಜರಿ ಮಾಡೋದಕ್ಕೆ ಮುಂದಾಗಿದ್ದಾರೆ. ಆ ಮೂಲಕ ಕರ್ನಾಟಕದ 6 ಜನ ಸಚಿವರ ತಲೆದಂಡ ಈಗ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. 6 ಜನ ಸಚಿವರಿಂದ ರಾಜೀನಾಮೆ ಪಡೆಯೋದಕ್ಕೆ ಈಗ ಹೈಕಮಾಂಡ್ ನಿರ್ಧಾರ ಮಾಡಿದೆ. ಹಾಗಾದ್ರೆ ಗೆಳೆಯರೆ, ಈ ಸಂಪುಟ ವಿಸ್ತರಣೆಯಲ್ಲಿ ಯಾರಿಗೆಲ್ಲ ಶಾಕ್ ಕಾದಿದೆ ಅನ್ನೋದನ್ನ ನೋಡೋದಾದ್ರೆ ಮೊದಲನೇ ಹೆಸರು KN Rajanna. ಹೌದು ಗೆಳೆಯರೆ, KN Rajanna ಅವರ ಮೇಲೆ ಈಗಾಗಲೇ ಅಪೆಕ್ಸ್ ಬ್ಯಾಂಕ್ ಹಗರಣ ಇದೆ. ಆಗಾಗ ಪಕ್ಷಕ್ಕೆ ಮುಜುಗರ ತರುವಂತಹ ಹೇಳಿಕೆಯನ್ನು ಕೊಡ್ತಾರೆ, KPCC ಅಧ್ಯಕ್ಷರ ಬದಲಾವಣೆಯ ಹೇಳಿಕೆಯನ್ನು ಕೊಡ್ತಾರೆ ಮತ್ತು CM ಬದಲಾವಣೆಯ ಹೇಳಿಕೆಯನ್ನು ಕೊಡ್ತಾರೆ. ಈ ಮೂಲಕವಾಗಿ ಹೈಕಮಾಂಡ್ಗೆ ರಾಜಣ್ಣ ಅವರ ಮೇಲೆ ಸ್ವಪಕ್ಷದಿಂದಲೇ ಬಹಳ ದೂರು ಹೋಗಿರೋದ್ರಿಂದ ರಾಜಣ್ಣ ಅವರ ರಾಜೀನಾಮೆ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಎರಡನೆಯ ಹೆಸರು ದಿನೇಶ್ ಗುಂಡೂರಾವ್. ದಿನೇಶ್ ಗುಂಡೂರಾವ್ ಅವರು ಈಗಾಗಲೇ ಅವರೇ ಓಪನ್ ಆಗಿ ಒಪ್ಕೊಂಡ್ಬಿಟ್ಟಿದ್ದಾರೆ, ನಾನು ನನ್ನ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡೋದಕ್ಕೆ ರೆಡಿ ಇದ್ದೀನಿ ಅಂತ. ಯಾವುದು ಈ ಬಾಣಂತಿಯರ ಸಾವು ಏನಾಗಿತ್ತಲ್ಲ, ಇದರಲ್ಲಿ ಅವರ ಇಲಾಖೆಯ ಲೋಪದೋಷಗಳು ಎಷ್ಟಿದ್ವು ಅನ್ನೋದು ಸಾಕ್ಷಿ ಸಮೇತ ಪ್ರೂವ್ ಆಗಿದೆ. ಅದಕ್ಕೆ ಅದೇನು ನಾವು ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ ಅನ್ನೋ ಥರದಲ್ಲಿ ಆ ಬಾಣಂತಿಯರ ಸಾವಿನ ವಿಚಾರದಲ್ಲಿ ಇಲಾಖೆಯ ಲೋಪ ಎಷ್ಟಿದೆ ಅನ್ನೋದು ಗೊತ್ತಿದೆ. ಹಾಗಾಗಿ ಅದರ ಹೊಣೆಯನ್ನು ಹೊತ್ತು ಮತ್ತು ಆ ಒಂದು ವಿಚಾರವಾಗಿ ದಿನೇಶ್ ಗುಂಡೂರಾವ್ ಅವರಿಗೆ ಕೋಕು ಕೊಡೋದಕ್ಕೆ ಈಗ ನಿರ್ಧಾರ ಮಾಡಲಾಗಿದೆ ಅಂತೆ. ಇನ್ನೊಂದು ಪ್ರಮುಖವಾದಂತಹ ಹೆಸರು ಚಲುವರಾಯಸ್ವಾಮಿ. ಚಲುವರಾಯಸ್ವಾಮಿ ಅವರ ಪರ್ಫಾರ್ಮೆನ್ಸ್ ವಿಚಾರ ಅದು ಎಲ್ರಿಗೂ ಕೂಡ ಗೊತ್ತಿದೆ. ಹಾಗಾಗಿ ಚಲುವರಾಯಸ್ವಾಮಿ ಅವರಿಗೆ ಅಲ್ಲಿ ಕೋಕು ಕೊಡುವಂತಹ ವಿಚಾರ ಇದೆ. ಇನ್ನು RB Timmapur ಅವರ ಹೆಸರು ಕೂಡ ಕೈ ಬಿಡುವ ಪಟ್ಟಿಯಲ್ಲಿ ಕೇಳಿ ಬರ್ತಾ ಇದೆ. ಯಾಕೆಂದರೆ RB Timmapur ಅವರ ವಿಚಾರದಲ್ಲಿ ಬಹಳ ದೊಡ್ಡ ಹಗರಣದ ಬಗ್ಗೆ ಮತ್ತು ಬಹಳ ದೊಡ್ಡ ಭ್ರಷ್ಟಾಚಾರದ ವಿಚಾರವಾಗಿ ಬಹಳ ದೊಡ್ಡ ಸುದ್ದಿಯಾಗಿತ್ತು. ಈ ಹಿಂದೆ ಅಬಕಾರಿ ಇಲಾಖೆಯಲ್ಲಿ ಈ ಭ್ರಷ್ಟಾಚಾರ ಅದೆಲ್ಲವೂ ಕೂಡ ಇರೋದು. ಆದರೆ ಇವರ ಒಂದು ಕಾಲಘಟ್ಟದಲ್ಲಿ, ಅಂದರೆ ಇವರ ಒಂದು ಟೈಮ್ನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಹಗರಣ ಆಗಿದೆ ಅನ್ನೋದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಯಿತು. BJPಗೆ ಅದು ಬಹಳ ದೊಡ್ಡ ಅಸ್ತ್ರ ಆಯಿತು. ಆದರೆ ಅದನ್ನು BJP ಸರಿಯಾಗಿ ಬಳಸಿಕೊಳ್ಳುವುದರಲ್ಲಿ ವಿಫಲ ಆಯಿತು. ಹಾಗಾಗಿ ಈ ರೀತಿಯಾಗಿ ಪಕ್ಷಕ್ಕೆ ಡ್ಯಾಮೇಜ್ ಮಾಡಿರುವಂತಹ RB Timmapur ಅವರ ಹೆಸರು ಕೂಡ ಸಂಪುಟ ಸಭೆಯಿಂದ ಅಥವಾ ಸಂಪುಟದಿಂದ ಕೈ ಬಿಡುವಂತಹ ವಿಚಾರ ಕೇಳಿ ಬರ್ತಾ ಇದೆ. ಇನ್ನು ಮುನಿಯಪ್ಪನವರ ಹೆಸರು ಕೇಳಿ ಬರ್ತಾ ಇದೆ. ಬಟ್ ಮುನಿಯಪ್ಪನವರಿಗೆ ಇದು ಶಾಕ್ ಅಂತ ಹೇಳೋದಕ್ಕಾಗೋದಿಲ್ಲ. ಯಾಕೆಂದರೆ ಮುನಿಯಪ್ಪನವರ ಜಾಗಕ್ಕೆ ಯಂಗ್ ಆಗಿರುವಂತಹ ಅವರ ಮಗಳನ್ನು ತಂದು ಕೂರಿಸೋದಕ್ಕೆ ಈಗ ಒಂದು ಪ್ಲಾನ್ ಎಲ್ಲವೂ ಕೂಡ ರೆಡಿಯಾಗಿದೆ. ಇನ್ನು ಪ್ರಮುಖವಾಗಿ ಮತ್ತೊಂದು ಹೆಸರು ಏನು ಅಂದರೆ ಮಧು ಬಂಗಾರಪ್ಪ ಅವರ ಹೆಸರು. ಮಧು ಬಂಗಾರಪ್ಪ ಅವರ ಹೆಸರು ಯಾಕೆ ಈ ಬಾರಿ ಕೇಳಿ ಬರ್ತಾ ಇದೆ ಅಂದರೆ ಬಹಳಷ್ಟು ವಿಚಾರವಾಗಿ ಮಧು ಬಂಗಾರಪ್ಪ ಅವರ ಪರ್ಫಾರ್ಮೆನ್ಸ್ ಇಲ್ಲ ಅನ್ನೋದು ಹೈಕಮಾಂಡ್ಗೆ ಕಾಂಗ್ರೆಸ್ ಪಕ್ಷದಿಂದಲೇ ದೂರು ಹೋಗಿದೆ. ಅದರ ಜೊತೆ ಜೊತೆಗೆ ಗೆಳೆಯರೇ, ಏನು ಮಧು ಬಂಗಾರಪ್ಪ ಅವರು ಕೊಟ್ಟಂತಹ ಹೇಳಿಕೆ ಇದೆಯಲ್ಲ, ಕನ್ನಡ ಸರಿಯಾಗಿ ಬರೋದಿಲ್ಲ ಅನ್ನುವಂತಹ ಹೇಳಿಕೆ ಇದೆಯಲ್ಲ, ಅದು ಬಹಳ ದೊಡ್ಡ ಕಾಸ್ಟ್ಲಿ ಆಗಿದೆ ಅವರಿಗೆ. ಅದರ ಜೊತೆಗೆ ಚಿಕ್ಕ ಹುಡುಗ ಶಿಕ್ಷಣ ಮಂತ್ರಿಗೆ ಕನ್ನಡ ಬರೋದಿಲ್ಲ ಅಂತ ಮಾತನಾಡಿದ್ದು ಕಾಂಗ್ರೆಸ್ಗೆ ಬಹಳ ದೊಡ್ಡ ಮುಜುಗರವನ್ನು ಉಂಟು ಮಾಡಿದೆ. ಹಾಗಾಗಿ ಮಧು ಬಂಗಾರಪ್ಪ ಅವರನ್ನು ಆ ಜಾಗದಿಂದ ಕೆಳಗಡೆ ಇಳಿಸಿ ಆ ಒಂದು ಜಾಗಕ್ಕೆ BK Hariprasad ಅವರನ್ನು ತಂದು ಕೂಡಿಸೋದಕ್ಕೆ ಈಗ ಪ್ಲಾನ್ ನಡೀತಾ ಇದೆ. ಅದರ ಜೊತೆಗೆ ಪ್ರಮುಖವಾಗಿ ಇನ್ನೊಂದು ಹೆಸರು ಕೇಳಿ ಬರ್ತಾ ಇದೆ, ಅದು ಕೂಡ ಇತ್ತೀಚೆಗೆ ನಡೆದಂತಹ ಬೆಳವಣಿಗೆಯಿಂದ. ಅದು ಬೇರೆ ಯಾರು ಅಲ್ಲ, Priyank Kharge ಅವರು. Priyank Kharge ಅವರ ವಿಚಾರವಾಗಿ ದಿನಂಪ್ರತಿ ಬೇರೆ ಬೇರೆ ನ್ಯೂಸ್ಗಳು ಬರ್ತಾ ಇದೆ ಮತ್ತು ಆ ಕಾಂಟ್ರಾಕ್ಟರ್ ಸಚಿನ್ ಒಂದು ಆ ಪ್ರಕರಣದಲ್ಲಿ Priyank Kharge ಅವರ ನೇರ ಇನ್ವಾಲ್ವ್ಮೆಂಟ್ ಇದೆ ಅನ್ನೋದು BJP ಅದನ್ನು ದೊಡ್ಡ ಅಸ್ತ್ರವಾಗಿ ಪರಿಗಣಿಸ್ತಾ ಇದೆ. ಅದರ ಜೊತೆಗೆ ಅವರ ರಾಜೀನಾಮೆಗೆ ಪಟ್ಟು ಹಿಡಿದಿದೆ. ಹಾಗಾಗಿ ಈ ಬಾರಿ ಸಂಪುಟದಿಂದ Priyank Kharge ಅವರನ್ನು ಕೈ ಬಿಡೋದಕ್ಕೆ ಯೋಚನೆ ಮಾಡಲಾಗ್ತಾ ಇದೆ. ಯಾವ ರೀತಿಯಾಗಿ ಅಂದರೆ ಗೆಳೆಯರಿದೊಂತರಹ Priyank Kharge ಅವರನ್ನು ಅವರಿಂದ ರಾಜೀನಾಮೆಯನ್ನು ಪಡೆದು ಅವರ ಶಾಸಕ ಸ್ಥಾನವನ್ನು ಹಾಗೆಯೇ ಉಳಿಸ್ಕೊಳ್ತಾರೆ. ಅದಾದ ಮೇಲೆ ಮುಂದಿನ ಯಾವುದಾದ್ರೂ ಒಂದು ಸಂಪುಟ ಸರ್ಜರಿ ಸಮಯದಲ್ಲಿ, ಸಂಪುಟ ವಿಸ್ತರಣೆ ಸಮಯದಲ್ಲಿ Priyank Kharge ಅವರಿಗೆ ಅಲ್ಲಿ ಮತ್ತೆ ಮಣೆ ಹಾಕಲಾಗುತ್ತೆ. ಇದೆಲ್ಲವೂ ಕೂಡ ಕಣ್ಣೊರೆಸುವ ತಂತ್ರ. ಇದು BJPಯು ಮಾಡುತ್ತೆ, ಕಾಂಗ್ರೆಸ್ಸು ಮಾಡುತ್ತೆ, JDS ಕೂಡ ಮಾಡುತ್ತೆ. ಇನ್ನು ಗೆಳೆಯರೆ, ಪ್ರಮುಖವಾಗಿ ಇಲ್ಲಿ Dk Shivakumar ಅವರ ಹೆಸರು ಕೇಳಿ ಬರ್ತಾ ಇದೆ. ಏನು Dk Shivakumar ಅವರ ಹೆಸರು ಯಾವುದಕ್ಕಾಗಿ ಕೇಳಿ ಬರ್ತಾ ಇದೆ ಅಂದರೆ, Dk Shivakumar ಅವರ ಬಳಿ ಇರುವಂತಹ ಕೆಲವು ಪೋರ್ಟ್ಫೋಲಿಯೋಗಳನ್ನು Dk Shivakumar ಅವರಾಗ ಅವರಿಗೆ ಬಿಟ್ಕೊಡ್ಬೇಕು, ಇಲ್ಲ DCM ಸ್ಥಾನವನ್ನಾದರೂ ಬಿಟ್ಕೊಡ್ಬೇಕು, ಇಲ್ಲ KPCC ಅಧ್ಯಕ್ಷ ಸ್ಥಾನವನ್ನು ಬಿಟ್ಟುಕೊಡಬೇಕು ಅಂತ. ಈ ವಿಚಾರವಾಗಿಯೇ Rahul Gandhi ಮತ್ತು Dk Shivakumar ಅವರ ನಡುವೆ ಆ ಒಂದು ಸಭೆಯಲ್ಲಿ ಸಣ್ಣದಾಗಿರುವಂತಹ ಒಂದು ಜಟಾಪಟಿ ಅದೆಲ್ಲವೂ ಕೂಡ ಆಯಿತು. ಯಾಕೆ ಈ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು ಅಂದರೆ, ಈಗಾಗಲೇ ಕಾಂಗ್ರೆಸ್ ದೇಶವ್ಯಾಪಿ ಕಾಂಗ್ರೆಸ್ಸನ್ನು ಬಲಪಡಿಸೋದಕ್ಕೆ ಒನ್ ಮ್ಯಾನ್ ಒನ್ ಪೋಸ್ಟ್ ಅನ್ನುವಂತಹ ಸೂತ್ರವನ್ನು ರೆಡಿ ಮಾಡಿಕೊಂಡಿದೆ. ಆದರೆ ಗೆಳೆಯರೆ, ಇಲ್ಲಿ Dk Shivakumar ಅವರು ಮೂರು ಮೂರು ಪೋಸ್ಟ್ಗಳನ್ನು ಇಟ್ಕೊಂಡಿದ್ದಾರೆ. ಒಂದು DCM ಪೋಸ್ಟನ್ನು ಇಟ್ಕೊಂಡಿದ್ದಾರೆ, ಅದಾದ ಮೇಲೆ KPCC ಅಧ್ಯಕ್ಷ ಸ್ಥಾನವನ್ನು ಇಟ್ಕೊಂಡಿದ್ದಾರೆ, ಜೊತೆಗೆ ಕೆಲವು ಪೋರ್ಟ್ಫೋಲಿಯೋಗಳನ್ನು ಅವರೇ ಇಟ್ಕೊಂಡಿದ್ದಾರೆ. ಹಾಗಾಗಿ Dk Shivakumar ಅವರಿಗೆ ಇಷ್ಟೊಂದು ಪೋರ್ಟ್ಫೋಲಿಯೋಗಳು ಯಾಕೆ, ಇಷ್ಟೊಂದು ಪೋಸ್ಟ್ ಯಾಕೆ, ಅವರನ್ನು KPCC ಅಧ್ಯಕ್ಷ ಸ್ಥಾನದಿಂದ ಆದರೂ ಕೆಳಗಿಳಿಸಿ ಅಥವಾ DCM ಸ್ಥಾನದಿಂದ ಆದರೂ ಕೆಳಗಿಳಿಸಿ ಅಂತ ಕಾಂಗ್ರೆಸ್ ಪಕ್ಷದಲ್ಲಿಯೇ ಒಂದು ಭಿನ್ನಮತ ಮತ್ತು ಬಣದ ಜಗಳಾಟ ಶುರುವಾಗಿದೆ. ಹಾಗಾಗಿ Dk Shivakumar ಅವರಿಂದ KPCC post ಏನಿದೆಯಲ್ಲ, ಅಧ್ಯಕ್ಷ ಪೋಸ್ಟ್, ಅದರಿಂದ Dk Shivakumar ಅವರನ್ನು ಕೆಳಗಡೆ ಇಳಿಸೋದಕ್ಕೆ ಎಲ್ಲ ರೀತಿಯಾಗಿರುವಂತಹ ಪ್ಲಾನ್ ರೆಡಿಯಾಗಿದೆ. Dk Shivakumar ಅವರು KPCC ಅಧ್ಯಕ್ಷ ಗಾದಿಯಿಂದ ಕೆಳಗಡೆ ಇಳಿಯೋದು ಫಿಕ್ಸ್ ಅಂತ ಈಗ ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರ ಮಾಡಿದೆ. ಇದು ಗೆಳೆಯರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಆಗಿರುವಂತಹ ಮಹತ್ವದ ಬೆಳವಣಿಗೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.